ಆತ್ಮೀಯ ಶಿಕ್ಷಕರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇ ಎನ್ ಕೆ ಬ್ರಿಡ್ಜ್ ಕೋರ್ಸನ್ನು ಮಾಡಬೇಕಾಗಿರುವುದರಿಂದ ಅದರ ಪಿ ಡಿ ಎಫನ್ನು ಯಾವ ರೀತಿ ಡೌನ್ಲೋಡ್ ಮಾಡುವುದು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ನಲಿಕಲಿ ಇಂಗ್ಲೀಷ್ಗೆ ಸೇತುಬಂಧವನ್ನು ಮಾಡಬೇಕಾಗಿರೋದ್ರಿಂದ ಅದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ಪಿ ಡಿ ಎಫ್ನಲ್ಲಿ ಇರೋದ್ರಿಂದ ಹೊಸಬರಿಗೆ ಈ ಒಂದು ವಿಡಿಯೋ ಉಪಯುಕ್ತವೆನಿಸಬಹುದು. ಅದನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡುವುದು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಯೂಸ್ಫುಲ್ ಎನಿಸಿದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನಾವು ಕ್ರೋಮ್ಗೆ ಹೋಗಿ ಅಲ್ಲಿ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ D S E R T ಎಂದು ಟೈಪ್ ಮಾಡಿ. ಈ ರೀತಿ ಟೈಪ್ ಆದಮೇಲೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ನಲಿಕಲಿ ಅಂತ ಇದೆ, ಅದರ ಮೇಲೆ ಟಚ್ ಮಾಡಿದಾಗ ಈ ರೀತಿ ನಲಿಕಲಿಗೆ ಸಂಬಂಧಿಸಿದಂತೆ ಸಿಗುತ್ತೆ. ಇದನ್ನು ಮೇಲಕ್ಕೆ ಸ್ವೈಪ್ ಮಾಡ್ತಾ ಹೋದಂತೆಲ್ಲ ಇಲ್ಲಿ ಹನ್ನೊಂದನೇ option E N K bridge course ಅಂತ ಇದೆ, ಅದರ ಮೇಲೆ ಟಚ್ ಮಾಡಿ. ಇಲ್ಲಿ ಡೌನ್ಲೋಡ್ ಅಂತ ಕೇಳುತ್ತೆ, ಅದನ್ನು ಡೌನ್ಲೋಡ್ ಮಾಡಿದಾಗ ಇ ಎನ್ ಕೆ ಬ್ರಿಡ್ಜ್ ಕೋರ್ಸ್ಗೆ ಸಂಬಂಧಿಸಿದಂತೆ ಸಂಪೂರ್ಣವಾದಂತಹ ಒಂದು ವಿವರಣೆ ಈ ಒಂದು ಪಿ ಡಿ ಎಫ್ನಲ್ಲಿ ಇದೆ. ಇಲ್ಲಿ ನಾವು ನಲಿಕಲಿಗೆ ಸಂಬಂಧಿಸಿದಂತೆ, ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಈ ವರ್ಷ ಕೂಡ ನಾವು ಎಷ್ಟು ಥೀಮ್ಗಳನ್ನು ಬಳಸಿಕೊಂಡು, ಯಾವ ಯಾವ ಸೆಗ್ಮೆಂಟ್ಸ್ಗಳನ್ನು ಬಳಸಿಕೊಂಡು ಬ್ರಿಡ್ಜ್ ಕೋರ್ಸನ್ನು ಮಾಡಬೇಕು ಎಂಬುದರ ಸಂಪೂರ್ಣವಾದಂಥ ಮಾಹಿತಿ ಈ ಒಂದು ಪಿ ಡಿ ಎಫ್ನಲ್ಲಿ ಇದೆ. ಇ ಎನ್ ಕೆ ಬ್ರಿಡ್ಜ್ ಕೋರ್ಸ್ಗೆ ಸಂಬಂಧಿಸಿದಂತೆ ಎಲ್ ಎಸ್ ಅಲ್ಲಿ ಒಟ್ಟು ಆರು ಥೀಮ್ಗಳನ್ನು ಬಳಸಿಕೊಂಡು ಮತ್ತು ಮೂರು ಸೆಗ್ಮೆಂಟ್ಸ್ಗಳನ್ನು ಬಳಸಿಕೊಂಡು ಬ್ರಿಡ್ಜ್ ಕೋರ್ಸನ್ನು ಮಾಡಬೇಕಾಗಿದೆ. ಇಲ್ಲಿ Manasa's family, my neighbourhood, colours, numbers and animals and birds ಇವೆರಡನ್ನು ಒಟ್ಟಿಗೆ ತೆಗೆದುಕೊಳ್ಳಲಾಗಿದೆ ಮತ್ತು ಟ್ರಾನ್ಸ್ಪೋರ್ಟ್. ಈ ಒಂದು ಆರು ಥೀಮ್ಗಳು ಮತ್ತು ಮೂರು ಸೆಗ್ಮೆಂಟ್ಸ್ಗಳು ಯಾವುವು ಅಂದರೆ, ಒಂದು grammar card, conversation and language game. ಈ ಮೂರು ಸೆಗ್ಮೆಂಟ್ಸ್ಗಳನ್ನು ಬಳಸಿಕೊಂಡು ನಾವು ನಲಿಕಲಿ ಇಂಗ್ಲೀಷ್ಗೆ ಬ್ರಿಡ್ಜ್ ಕೋರ್ಸನ್ನು ಮಾಡಬೇಕಾಗುತ್ತೆ. ಅದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ಪಿ ಡಿ ಎಫ್ನಲ್ಲಿ ಇದೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಇ ಎನ್ ಕೆ ಬ್ರಿಡ್ಜ್ ಕೋರ್ಸನ್ನು ಸರಳವಾಗಿ ಮಾಡಿ ಅಂತ ಹೇಳ್ತಾ, ವಿಡಿಯೋ ಉಪಯುಕ್ತವೆನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.